ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡೆ. Because ಇವತ್ತು ಹೋಳಿಗೆ ಅಮ್ಮ ಇರೋದ್ರಿಂದ ನಮ್ಮ ಚಿತ್ರದುರ್ಗದಲ್ಲಿ ಸಿಂಪಲ್ಲಾಗಿಯೇ ನಾನು ಪೂಜೆ ಎಲ್ಲ ಮಾಡಿಕೊಂಡು, ಸೊ ಇವತ್ತು ಹೋಳಿಗೆ ಅಮ್ಮ ಸೆಲೆಬ್ರೇಷನ್ ಮಾಡಿದ್ವಿ. ಹಾಗೆ ನಮ್ಮ ರಾಯರಿಗೆ ಹೂರ್ಣ ಅಂದರೆ ಇಷ್ಟ, ಬೇಳೆ ಹೂರ್ಣ. ಸೊ ಹಾಗಾಗಿ ಅವ್ರಿಗೂ ಕೂಡ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಲ್ಲಿ ಮುಗಿಸ್ಕೊಂಡು ನಾವು ಹುತ್ತದ ಹತ್ರ ಬಂದ್ವಿ. ಇಲ್ಲಿ ಹುತ್ತ ಇತ್ತು, ಬಟ್ ಮಳೆಗೆ ಎಲ್ಲ ಸ್ವಲ್ಪ ಕೊಚ್ಕೊಂಡು ಹೋಗ್ಬಿಟ್ಟೈತೆ. ಸರಿ ಅಂದ್ಕೊಂಡು ನಾವು ಅಲ್ಲೇ ಪೂಜೆ ಮಾಡಿದ್ವಿ. ಇದು ಹೋಳಿಗೆ ಅಮ್ಮ ಅಂತ ಎಲ್ಲಿ ಬೇಕಾದರೂ ಮಾಡ್ಬೋದು, ಹಾಗೆ ಹುತ್ತದ ಹತ್ರ ಇರೋ ಹತ್ರನೇ ಮಾಡಬೇಕಂತೆ. ದೇವಸ್ಥಾನದ ಹತ್ರ ಮಾಡಬೇಕಿತ್ತು, ಮಾಡ್ಬೋದು ಅಥವಾ ಹುತ್ತದ ಹತ್ರ ಆದರೂ ಮಾಡ್ಬೋದು. ನಾವು ಪಾಪುನ ಇಟ್ಕೊಂಡು ಸ್ವಲ್ಪ ದೂರ ಇತ್ತು ದೇವಸ್ಥಾನ, ಅಲ್ಲಿ ಹೋಗೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ಇಲ್ಲೇ ಮನೆ ಹತ್ರ ಇರೋ ಒಂದು ಹುತ್ತದ ಹತ್ರ ಪೂಜೆ ಮಾಡಿದ್ವಿ. ತುಂಬ ಸಿಂಪಲಾಗೇ ಮಾಡುವಂಥದ್ದು ಇದು, ತುಂಬ ಚೆನ್ನಾಗಿರ್ತತೆ. ನಾನು ಫಸ್ಟ್ ಟೈಮ್ ಹೋಳಿಗೆ ಅಮ್ಮ ಮಾಡಿರೋದು. ಇಷ್ಟು ದಿನ ಬರೀ ನೋಡ್ತಾ ಇದ್ದೆ ಹೋಳಿಗೆ ಅಮ್ಮ ಈಗ ಮಾಡ್ತಾರಲ್ವ ಅಂತ. ಫಸ್ಟ್ ಟೈಮ್ ನಾನು ಕೂಡ ಮನೆಯಲ್ಲಿ ಹೋಳಿಗೆ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡ್ಕೊಂಬಂದ್ವಿ. ನಮ್ಮ ಅಕ್ಕ ಇರೋದ್ರಿಂದ ನನಗೆ ಸ್ವಲ್ಪ ಎಲ್ಪ್ ಆಯಿತು. ಯಾಕಂದರೆ ನನಗೆ ಹೋಳಿಗೆ ಮಾಡೋದು, ತಟ್ಟೋದು, ಅದು ಪ್ರಾಸೆಸ್ ಎಲ್ಲ ನನಗೆ ಅಷ್ಟು ಬರೋಲ್ಲ. ಸೊ ಹಾಗಾಗಿ ನಮ್ಮ ಅಕ್ಕ ಇದ್ದಿದ್ದಕ್ಕೆ ಸ್ವಲ್ಪ ನನಗೆ ಎಲ್ಪ್ ಆಯಿತು. ಇಲ್ಲಿ ಕೂಡ ಪೂಜೆ ಎಲ್ಲ ಆಯಿತು. ಬೇವಿನ ಸೊಪ್ಪು, ಹೂವು, ಹಣ್ಣು, ಒಬ್ಬಟ್ಟು ಎಲ್ಲ ಇಟ್ಬಿಟ್ಟು, ಕಾಯಿ ಎಲ್ಲ ಒಡೆದ್ಬಿಟ್ಟು ನೀಟಾಗಿ ಇಟ್ಟು ಪೂಜೆ ಎಲ್ಲ ಆಯಿತು. ಸೊ ಈಗ ನಮ್ಮ ಮಾವ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಮಾವ ಹಾಗೆ ನಮ್ಮ ಮಾವನ ಫ್ರೆಂಡು. ಸೊ ಅವರು ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಪಾಪು ಕೂಡ ನೋಡ್ತಾ ಇದ್ಲು, ಏನೋ ಮಾಡ್ತಾರಲ್ಲ ಅಂತ. ಸೊ ಹಿಂಗೆ ನಮ್ಮ ಸುಬ್ಬ ಬಾರೋ ಅಂತಂದರೆ ಅವನಿಗೆ ಈ ದೇವರು ಅದು ಇದು ಅಂತಂದರೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ. ಮನೆಯಲ್ಲೇ ಇದ್ದರು, ಬರಲಿಲ್ಲ. ಸರಿ ನಾವೇ ಹೋಗಿ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಪೂಜೆ ಮುಗಿಸ್ಕೊಂಡು ಬಂದು ನಾವಿಲ್ಲಿ ಮನೆಗೆ ಊಟ ಮಾಡ್ತಾಯಿದ್ದೀವಿ. ಒಬ್ಬಟ್ಟು, ತುಪ್ಪ, ಕಾಯಿ ಹೋಳಿಗೆ, ಏನದು ಕೋಸಂಬರಿ, ಮತ್ತು ಮಾಮೂಲಿ ಅನ್ನ ಸಾರು, ಸಂಡಿಗೆ ಇಷ್ಟು ಮಾಡಿದ್ವಿ. ಬೆಳಗ್ಗೆನೇ ತಿಂಡಿ ಸಮಯಕ್ಕೆಲ್ಲ ಅಡುಗೆ ರೆಡಿಯಾಗಿತ್ತು. ಊಟ ಎಲ್ಲ ಆದಮೇಲೆ ಮೀಶೋಯಿಂದ ಒಂದು ಪಾರ್ಸೆಲ್ ಬಂದಿತ್ತು. ನಾನು ದೇವ್ರ ಮನೆಗೆ ಒಂದಷ್ಟು ಮ್ಯಾಟ್ ಬೇಕಿತ್ತು, ಗ್ರೀನ್ ಮ್ಯಾಟು. ಸೊ ಬುಕ್ ಮಾಡಿದ್ದೆ, ಅದು ಕೂಡ ಬಂತು, ರಿಸೀವ್ ಮಾಡಿಕೊಂಡೆ. ಸೊ ಯಾ ಇದು ಸಂಜೆ ಸ್ನ್ಯಾಕ್ಸ್ಗೆ ಪಪ್ಪಾಯಿ ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ ನಾನು, ಪಾಪು. ಹೊಟ್ಟೆ ಹಶ್ವಾಗ್ತಿತ್ತು ಅಂತ ಹೇಳ್ಬಿಟ್ಟು. ಸೊ ಯಾ ಇದೊಂದು ಪುಟ್ಟ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವಿಡಿಯೋ ನೋಡಿ. ಇಷ್ಟ ಆದಲ್ಲಿ please like and share, comment ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಮತ್ತು ನಾನು ಹೊಸ ವ್ಲಾಗ್ ಜೊತೆ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, lots of love, thanks for watching.